ಮಾಡ್ತೀರಿ, ಬಸ್ತಿಗೆ ಬರ್ತೀರಿ. ಅವ್ರ ಒಂದೊಂದು ಮುನಿಗಳು ಆ ಟೈಮ್ ಹಿಂಗಿತ್ತು, ಅವ್ರು ನೋಡ್ರೆ ನಮಗೂ ದೀಕ್ಷಾ ತಗೊಂತ ಭಾವ ಬರ್ತಿತ್ತು. ಈಗ ನೀವು ಬಸ್ ಸ್ಟ್ಯಾಂಡ್ ನಿಮ್ ಪಾರ್ಶ್ವನಾಥ ಮೂರ್ತಿ ನೋಡ್ರಿ ಅನಸ್ತೈತಿ, ದಿನ ಬಂದು ಕಾಲು ಬೀಳ್ಬೇಕು ಅನಸ್ತೈತಿಲ್ಲ. ಅಷ್ಟು ಸುಂದರ ಅಂತ ಮಹಾರಾಜ್ಗಳಿದ್ರು, ಅವ್ರ ಪ್ರಭಾವ ಇತ್ತು, ಅಷ್ಟ ಅವ್ರ ರೂಪ ದೇಖನೆ ಇತ್ತು.
ಯಾಕ ಅವ್ರನ್ನ ನೋಡ ಇಷ್ಟ ಯಾಕ ಹಂಗ ಭಾವ ಆಗ್ತಿತ್ತು ಪೈಲೆ ತಿಳ್ಕೊರೆ. ನಿಮ್ಮ ಹೈಟ್ ಎಷ್ಟು ಇರ್ತಿತ್ತು ಈಗಿನ ಕಾಲದಾಗ?
5 ಫೂಟ್.
4 ಫೂಟ, 4, 5 ಫೂಟ್, ಹೆಚ್ಚಿನ ಹೆತ್ರ 6 ಫೂಟ್ ಇಷ್ಟ ಆಗ್ತದೆ. ಈಗ 6 ಫೂಟ್ ತನಕ ಮನುಷ್ಯರು ಇರ್ತಾವ. ಅವಾಗ ಅವ್ರದ ಶರೀರ ಹಿಂಗಿತ್ತು, ಇಷ್ಟು ತೇಜಸ್ವಿ ಇತ್ತು. ಅವ್ರದ 20 ಹಾತ್, 20 ಕೈ,
ಧನುಷ್.
ಹಾ, 20 ಕೈ, ಧನುಷ, 20 ಕೈ ಅವ್ರದ್ದು ಹೈಟ್ ಇತ್ತು. ಎಲ್ಲಾರ್ಗು ಹೆಂಗೆ ಐತಿ?
ಅಂದ್ರೆ ಕಿಮಾನ್ ಕಿಮಾನ್ ಒಂದ್ 30 ಫೂಟ್.
ಗುರು ಚಾಮರ ಗುರು.
ಅಕಂಪನಾಚಾರ್ಯ ಇವ್ರದ, ಅಕಂಪನಾಚಾರ್ಯ ಮುನಿಗಳದ ಇಷ್ಟ ಇದಿತ್ತು, ಸೌಂದರ್ಯ ಇಷ್ಟ ಚಲೋ ಇತ್ತು. ಅವ್ರದ ನೋಡ ಹಿಂಗ ವೈರಾಗ್ಯ ಬರ್ತಿತ್ತು. ನಾವ್ರು ಬಿ ಹಿಂಗ ದೀಕ್ಷಾ ತಗೊಳ್ಳೋನು. ಅವ್ರದ ಶರೀರ ನಾವ್ರ ಅರ್ಗಳು ತೆಗ್ದ ಮ್ಯಾಗ ಚಲೋ ಕಾಣಿಸ್ತೈತಿ. ನಾವಂತೂ ಯಾಕೆ ಅರ್ಗಳು ತೆಗ್ದಿ ಅಪ್ಪ, ಅರ್ಗಳು ಹಾಕೋಲ್ಲ ಖರೆ. ಅವ್ರ ದೀಕ್ಷಾ ತಗೊಂಡ್ರು. ಅವಾಗ ಅವ್ರದ್ದು ಹೈಟ್ ಎಷ್ಟಿತ್ತು? 30 ಫುಟ್ ಹೈಟ್ ಇತ್ತು ಅವ್ರದ್ದು. ಅವ್ರದ್ದು ಛಾತಿ ಏನಂತಾರ? ಛಾತಿ ಆಡಾಗಲ ಅವ್ರ ಶರೀರ ಇಷ್ಟ ದಷ್ಟ ಪುಷ್ಟ ಇತ್ತ. ಅವ್ರದ ಇದು ಏನ ಹನಿ ಇಷ್ಟ ದೊಡ್ಡದಿತ್ತ. ಅವ್ರದ ಚೇಹರಾ, ಇವ್ರ ಅವ್ರದ ಕೂನ್ಲ ಅವ್ರ ಗುಂಗ್ರಾಲಿತ್ತು. ಹೆಂಗ ಏನಂತಾರ, ರೌಂಡ್ ರೌಂಡ್ ಇರ್ತಿದ್ಲ, ಹಂಗಿತ್ತ. ಅವ್ರದ ಇಷ್ಟ ತೇಜಸ್ವಿ ಚೇಹರಾ ಇತ್ತು, ಹೆಂಗ ಭಗವಂತಗಳದು ಇರ್ತಿದ್ಲ ಅವಾಗ. ಇದು ಯಾವಂದ ಕಥಾ ಐತಿ? ಮಲ್ಲಿನಾಥ್ ತೀರ್ಥಂಕರ್ ಎಷ್ಟೇ ತೀರ್ಥಂಕರ್ ಇದ್ದಾರು? 10, 9, 19 ತೀರ್ಥಂಕರ್ ಇದ್ದಾರೆ ಮಲ್ಲಿನಾಥ್ ತೀರ್ಥಂಕರ್. ಮಲ್ಲಿನಾಥ್ ತೀರ್ಥಂಕರ್ ಶಾಸನ ಕಾಲದಿಂದ ಕಥಾ ಐತಿ ಇದು. ಅವಾಗ ಅಂದ್ರೆ ಮಹಾವೀರ್ ತೀರ್ಥಂಕರ್, ಮಹಾವೀರ್ ಭಗವಾನ್ ಮೋಕ್ಷ ಹೋದ್ ಎಷ್ಟು ವರ್ಷ ಆಯ್ತು? 2500.
ಯಾವಾಗ ಧರ್ಮದ ಪ್ರಶ್ನೆ ಉತ್ತರ ಬರ್ತೈತೆ, ನಿಮ್ಮ ತಲೆ ಮ್ಯಾಗ ವೇಲ್ ಕಂಪಲ್ಸರಿ ಬರ್ಬೇಕು. ಅಗದಿ ಶ್ರವಣಬೆಳಗೊಳ ಬಗ್ಗೆ ಸಿಂಪಲ್ ಕ್ವಶನ್. ಮೊದಲನೇ ಪ್ರಶ್ನೆ, ಈಗ ಮೊನ್ನೆ ಮೂರು ಮಂದಿ ತೊಗೊಂಡ್ರೆ ಹುಡುಗರು ಹೇಳ್ಬೋದು, ಹೆಣ್ಣು ಹುಡುಗರು ಹೇಳ್ಬೋದು. ಭಗವಾನ್ ಬಾಹುಬಲಿ ಎದುರುಗಡೆ ಒಂದು ಅಜ್ಜಿ ಮೂರ್ತಿ ಐತಿ. ಯಾರು ನಿಮ್ಗೆ ಗೊತ್ತಿದ್ರೆ ನಿಮ್ಮ ಮನುಷ್ಯನಾಗ ಅಂದ್ರೆ ನೀ ಅವ್ರಿಗೆ ಹೇಳಿದೆ, ನಿನ್ನ ಪ್ರೈಸ್ ಅವ್ರು ತಗೋತಾರೆ.
ಬರೀ ಜಸ್ಟ್ ಕೈ. ನಿನ್ ಪ್ರೈಸ್ ಹೋಯ್ತು ನೋಡು.
ಒಂದು ಅಜ್ಜಿ ಮೂರ್ತಿ ಐತಿ, ಆ ಅಜ್ಜಿ ಮೂರ್ತಿ ಹೆಸರೇನ?
ನಾನ್ ನೀನ್ ಹೇಳೇನಿದ.
ಸಿಂಪಲ್.
ಜಸ್ಟ್ ಕೈ.
ಭಗವಾನ್ ಬಾಹುಬಲಿ ಮೂರ್ತಿ ಎದುರುಗಡೆ ಒಂದು ಅಜ್ಜಿ ಮೂರ್ತಿ ಐತಿ. ಆ ಅಜ್ಜಿ ಒಂದು ಕ್ಲೂನು ಕೊಡ್ತಾನ. ಭಗವಾನ್ ಬಾಹುಬಲಿಗೆ ಅಭಿಷೇಕ ಮಾಡಾಕ ಆಕಿನ ಬಿಡಲಾಗ್ಯಾರ. ಆ ಟೈಮ್ದಾಗ ಅಕ್ಕಿ ಭಕ್ತಿಲೇ ಒಂದು ಸಣ್ಣ ಒಂದು ಇದ್ರೊಳಗೆ ಹಾಲು ಹೋದ ಆಕಿಗೆ ಅಭಿಷೇಕ ಮಾಡ್ರು. ಪಡಗಟ್ಲೆ ಹಾಲು ಸುರಿನ ಭಗವಾನ್ ಬಾಹುಬಲಿ ಕೆಳಗೆ ನೀರು ಹಾಲು ಬರಲಿಲ್ಲ. ಆದ್ರೆ ಆ ಅಜ್ಜಿ ಹಾಲದಿಂದ ಇಡೀ ಕ್ಷೀರ ಸಾಗರಾಗೆ ಹರಿತು ಬೆಳಗುಲ್ ಬೆಟ್ಟಲ್ಲ. ಆ ಅಜ್ಜಿ ಹೆಸರೇನ?
ನಾ ನೀನ್ ಹೇಳಿನ ನಿಮ್ಗೆ ಕ್ವಶನ್ ಯಾನ್ ಹೇಳಿನಿ?
ಹೊಂಡದ ಸಿಂಪಲ್ ಐತಲ್ಲ ಕ್ವಶನ್.
ಹಾ, ಕ್ವಶನ್ ಐತಿ. ನಾ ಹೇಳಿ ನಿಮ್ಗ, ಒಂದ್ ಅಜ್ಜಿ ಅದಾಳ, ಅಕ್ಕಿಂದ ಅಭಿಷೇಕ ಮಾಡಿ ಲುಡಿಯ ಅಂದ್ರ ಇಷ್ಟ ಕಳಸ್ಲೆ ಆಯ್ ಪೂರ್ಣ ಎಲ್ಲಾ ಮೂರ್ತಿ ತೋದೈತಿ ಹೇಳಿ.
ಇಷ್ಟು ಸಿಂಪಲ್.